ಕರ್ನಾಟಕ ರಾಜ್ಯ BJP ಯ ಬಣರಾಜಕೀಯ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಒಂದು ಕಡೆ ವಿಜಯೇಂದ್ರ ಬಣ, ಇನ್ನೊಂದು ಕಡೆ ಸಮಾನ ಮನಸ್ಕರು ಅನ್ನೋ ಬಣದ ನಡುವೆ ಶೀತಲ ಸಮರ ನಡೀತಾನೇ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಯಡಿಯೂರಪ್ಪ ಕುಟುಂಬ ಹಾವು ಮುಂಗುಸಿ ಇದ್ದ ಹಾಗೆ. ಹೋದ್ ಕಡೆಗಳಲ್ಲಿ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಯತ್ನಾಳ್ ಬಹಿರಂಗವಾಗಿ ಮಾತಾಡ್ತಾರೆ. ಹೀಗಿರುವಾಗ ಖುದ್ದು ವಿಜಯೇಂದ್ರ ಅವರೇ ಯತ್ನಾಳ್ ಪರ ಈಗ ಧ್ವನಿ ಎತ್ತಿದ್ದಾರೆ. ಇದೇ ಈಗ ಆಶ್ಚರ್ಯಕ್ಕೆ ಕಾರಣ ಆಗಿರೋದು. ಸಕ್ಕರೆ ಕಾರ್ಖಾನೆ ಶುರು ಮಾಡೋದಕ್ಕೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಮತಿ ಕೊಡದೇ ಇರೋದಕ್ಕೆ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಭಟನೆ ನಡೆಸಿದ್ದಾರೆ. ಇದಕ್ಕೆ ಆಶ್ಚರ್ಯ ಅನ್ನೋ ಹಾಗೆ BJP ರಾಜ್ಯಾಧ್ಯಕ್ಷ BY Vijayendra ಬೆಂಬಲ ಸೂಚಿಸಿದ್ದಾರೆ. ಇದ್ರ ಬಗ್ಗೆ ಟ್ವೀಟ್ ಮಾಡಿರೋ ವಿಜಯೇಂದ್ರ, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರಶ್ನೆ ಮಾಡ್ತಾ ಇರೋ ಕ್ರಮ ನ್ಯಾಯೋಚಿತ. ಸರ್ಕಾರ ಕ್ರಮ ಕೈಗೊಳ್ಳದಿದ್ರೆ ಕಾರ್ಖಾನೆ ವಿಷಯದಲ್ಲೂ ದ್ವೇಷದ ರಾಜಕಾರಣ ಅನ್ನೋ ನಿರ್ಧಾರಕ್ಕೆ ಬರಬೇಕಾಗುತ್ತೆ ಅಂತ ಟ್ವೀಟ್ ಮಾಡಿದ್ದಾರೆ. ಈ ಮೂಲಕ ವಿಜಯೇಂದ್ರ ಯತ್ನಾಳ್ ಬೆಂಬಲಕ್ಕೆ ನಿಂತಿರೋದು ಆಶ್ಚರ್ಯ ತರಿಸುತ್ತೆ. ಹಾಗಾದ್ರೆ ಹೈಕಮಾಂಡ್ ಸಲಹೆಯಂತೆ ವಿಜಯೇಂದ್ರ ರಾಜಿ ಆಗಿದ್ದಾರಾ ಅನ್ನೋ ಚರ್ಚೆ ಶುರುವಾಗಿದೆ. ನ್ಯಾಯಾಲಯದ ಆದೇಶದ ನಂತರವೂ ಸಕ್ಕರೆ ಕಾರ್ಖಾನೆಯನ್ನ ಪುನರ್ ಆರಂಭ ಮಾಡೋದಕ್ಕೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಮತಿ ನೀಡದೇ ಇರೋದ್ರ ಬಗ್ಗೆ ಯತ್ನಾಳ್ ಪ್ರತಿಭಟನೆ ಮಾಡ್ತಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಭೇಟಿ ಕೊಟ್ಟು ಬೆಂಬಲ ವ್ಯಕ್ತಪಡಿಸಿದ್ರು. ಈಗ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಟ್ವೀಟ್ ಮೂಲಕ ಯತ್ನಾಳ್ ಪರ ನಿಂತಿದ್ದು ಅಚ್ಚರಿಗೆ ಕಾರಣವಾಗಿದೆ. ಯಾಕಂದ್ರೆ ಯತ್ನಾಳ್ BSY ಕುಟುಂಬ ಒಂದ್ ರೀತಿ ಹಾವು ಮುಂಗುಸಿ ಇದ್ದ ಹಾಗೆ. ಹೀಗಿರುವಾಗ ವಿಜಯೇಂದ್ರ ಸಪೋರ್ಟ್ಗೆ ನಿಂತಿರೋದು ಆಶ್ಚರ್ಯ ತರಿಸುತ್ತೆ. ಅದರಲ್ಲೂ BSY ಪುತ್ರ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಮಾಡಿದ್ದಕ್ಕಂತೂ ಯತ್ನಾಳ್ ಸಿಡಿದೆದ್ದು ಅವರ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಹೀಗಿರುವಾಗ ವಿಜಯೇಂದ್ರ ಏಕಾಏಕಿ ಯತ್ನಾಳ್ ಪರ ನಿಂತಿರೋದು ಕೂಡ ಚರ್ಚೆಗೆ ಕಾರಣವಾಗಿದೆ. ನ್ಯಾಯಾಲಯದ ಆದೇಶ ಇದ್ರೂ ಸಕ್ಕರೆ ಕಾರ್ಖಾನೆ ತೆರೆಯೋದಕ್ಕೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುವು ಮಾಡಿಕೊಡದೆ ಉಪಟಳ ನೀಡ್ತಾ ಇರೋದನ್ನು ಖಂಡಿಸಿ ಕಾರ್ಖಾನೆಯ ಅಧ್ಯಕ್ಷರು ಹಾಗೂ ಪಕ್ಷದ ಹಿರಿಯ ಶಾಸಕರೂ ಆದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಶ್ನೆ ಮಾಡ್ತಾ ಇರೋ ಕ್ರಮ ನ್ಯಾಯೋಚಿತವಾಗಿದ್ದು, ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶಿಸಿ ಕಾರ್ಖಾನೆ ಆರಂಭಕ್ಕೆ ತೊಂದರೆ ಉಂಟಾಗದಂತೆ ಕ್ರಮ ವಹಿಸಲಿ. ಸಾವಿರಾರು ರೈತರು, ನೂರಾರು ಕಾರ್ಮಿಕರ ಬದುಕಿನ ಪ್ರಶ್ನೆಯಾಗಿರೋ ಹಾಗೂ ಉತ್ಪನ್ನ ಕ್ಷೇತ್ರವನ್ನ ಉತ್ತೇಜಿಸೋ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳದೆ ಹೋದರೆ ಕಾರ್ಖಾನೆ ವಿಷಯದಲ್ಲೂ ದ್ವೇಷದ ರಾಜಕಾರಣ ಮಾಡ್ತಿದೆ ಅನ್ನೋ ನಿರ್ಧಾರಕ್ಕೆ ಬರಬೇಕಾಗತ್ತೆ. ನ್ಯಾಯಾಲಯದ ಆದೇಶ ಪಾಲಿಸದ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಡೆಯನ್ನ ಖಂಡಿಸುತ್ತೇವೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಯಡಿಯೂರಪ್ಪ ಮತ್ತು ಅವರ ವಿರುದ್ಧದ ಬಣಗಳಿಂದ ಹೈಕಮಾಂಡ್ ಬಳಿ ದೂರು ಕೂಡ ಹೋಗಿವೆ. ಅದರಲ್ಲೂ ಪ್ರಮುಖವಾಗಿ ಯತ್ನಾಳ್ ಬಹಿರಂಗ ಹೇಳಿಕೆ ಕಡಿವಾಣ ಹಾಕಬೇಕು ಅನ್ನೋದು ಹೈಕಮಾಂಡ್ಗೆ ಅನೇಕ ರಾಜ್ಯ ನಾಯಕರು ದೂರು ಕೊಟ್ಟಿದ್ದಾರೆ. ಆದರೂ ಕೂಡ ಹೈಕಮಾಂಡ್ ಯತ್ನಾಳ್ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ವಿಚಾರವಾಗಿ BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಒಂದ್ಸಲ ವಿಜಯೇಂದ್ರ ಅವರನ್ನ ಕರೆದು ಯತ್ನಾಳ್ ಅವರ ಜೊತೆ ರಾಜಿ ಮಾಡಿಕೊಂಡು ಹೋಗಿ ಅನ್ನೋ ಸಲಹೆಗಳನ್ನ ಕೊಟ್ಟಿದ್ದಾರಂತೆ. ಇದರ ಮಧ್ಯೆ ಈಗ ಸಕ್ಕರೆ ಕಾರ್ಖಾನೆ ವಿಚಾರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪರವಾಗಿ ವಿಜಯೇಂದ್ರ ಧ್ವನಿ ಎತ್ತಿರೋದು ಇದಕ್ಕೆ ಪುಷ್ಟಿ ನೀಡಿರೋ ಹಾಗೆ ಕಾಣಿಸುತ್ತೆ.
ಕರ್ನಾಟಕ ರಾಜ್ಯ BJP ಯ ಬಣರಾಜಕೀಯ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರೋದರ ನಡುವೆ ನಡ್ಡಾ ಆಡಿದ ಮಾತು ವಿಜಯೇಂದ್ರ ಅವರ ತಲೆನೋವಿಗೂ ಕಾರಣ ಆಗಿದೆಯಂತೆ. ಅದೇನಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಜೊತೆ ರಾಜಿಗೆ ಸಿದ್ಧರಾಗಿ ಅನ್ನೋದು. ಕೆಲವು ದಿನಗಳ ಹಿಂದೆ ದಿಲ್ಲಿಗೆ ಹೋಗಿದ್ದ ವಿಜಯೇಂದ್ರ ತಮ್ಮ ವಿರುದ್ಧ ಆರೋಪ ಮಾಡ್ತಾ ಇರೋ ಯತ್ನಾಳ್ ವಿರುದ್ಧ ದೂರು ಕೊಟ್ಟಿದ್ರು. ಪದೇ ಪದೇ ನಮ್ಮ ವಿರುದ್ಧ ಆರೋಪ ಮಾಡ್ತಾ ಇರೋ ಯತ್ನಾಳ್ ಅವರಿಂದ ಮುಜುಗರ ಅನುಭವಿಸಬೇಕಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡೋದು ಹೇಗೆ? ಹೀಗಾಗಿ ಯತ್ನಾಳ್ ಅವರನ್ನ ಮೊದಲು ಸಸ್ಪೆಂಡ್ ಮಾಡಿ ಅಂತ ನಡ್ಡಾ ಅವರನ್ನ ಒತ್ತಾಯಿಸಿದ್ರಂತೆ. ಆಗ ವಿಜಯೇಂದ್ರ ಅವರನ್ನ ಸಮಾಧಾನಪಡಿಸಿದ ನಡ್ಡಾ ಆಗಸ್ಟ್ ಅಂತ್ಯದ ತನಕ ನೋಡೋಣ, ಆಮೇಲೆ ಸಸ್ಪೆಂಡ್ ಮಾಡೋಣ ಅಂತ ಹೇಳಿದ್ರಂತೆ. ಯಾವಾಗ ಅವರು ಈ ಭರವಸೆ ಕೊಟ್ರೋ ಆಗ ಖುಷಿಯಿಂದ ರಾಜ್ಯಕ್ಕೆ ಮರಳಿದ್ದ ವಿಜಯೇಂದ್ರ ತಮ್ಮ ಬೆಂಬಲಿಗರ ಪಡೆಗೂ ಇದನ್ನೇ ಹೇಳಿದ್ರಂತೆ. ಯತ್ನಾಳ್ ಅವರದ್ದು ಜಾಸ್ತಿ ಆಯ್ತು ಸರ್, ಒಂದು ಪ್ರೆಸ್ ಮೀಟ್ ಮಾಡಿ ಜಾಡಿಸಿ ಬಿಡ್ತೀವಿ ಅಂತ ಕೆಲವು ಬೆಂಬಲಿಗರು ತಮ್ಮ ಬಳಿ ಬಂದಾಗ, ನೋನೋ, ಅದರಿಂದ ಉಪಯೋಗ ಇಲ್ಲ, ಹೀಗಾಗಿ ಸುಮ್ನಿರಿ, ಆಗಸ್ಟ್ ಅಂತ್ಯದ ವೇಳೆಗೆ ಯತ್ನಾಳ್ ಸಸ್ಪೆಂಡ್ ಆಗ್ತಾರೆ ಅಂತ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಹೇಳಿದ್ರು. ಆದರೆ ಮೊನ್ನೆ ಇದ್ದಕ್ಕಿದ್ದ ಹಾಗೆ ಫೋನು ಮಾಡಿದ ನಡ್ಡಾ ಅವರು, ಒಂದು ಸಲ ದಿಲ್ಲಿಗೆ ಬನ್ನಿ, ಯತ್ನಾಳ್ ಮತ್ತು ನಿಮ್ಮ ಮಧ್ಯೆ ರಾಜಿ ಮಾಡಿಸ್ತೀವಿ, ಯಾಕಂದ್ರೆ ಇವತ್ತಿನ ಸಂದರ್ಭದಲ್ಲಿ ಎಲ್ಲರೂ ಒಗ್ಗೂಡಿ ಹೋಗೋದು ಬಹಳ ಮುಖ್ಯ ಅಂತ ಹೇಳಿದ್ರಂತೆ. ಆದರೆ ನಡ್ಡಾ ಅವರ ಮಾತನ್ನ ಕೇಳಿದ ವಿಜಯೇಂದ್ರ, ಅದ್ ಹೇಗ್ ಸರ್ ರಾಜಿ ಮಾಡ್ಕೊಳ್ಳೋದು, ನಮ್ಮ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿ ಪದೇ ಪದೇ ನಮ್ಮನ್ನ ಮುಜುಗರಕ್ಕೆ ಸಿಕ್ಕಾಕ್ಸೋರ ಜೊತೆ ಹೇಗ್ ರಾಜಿ ಮಾಡ್ಕೊಳ್ಬೇಕು, ನೋ ಸಾರ್, ಯಾವ ಕಾರಣಕ್ಕೂ ಅವರ ಜೊತೆ ರಾಜಿ ಬೇಡ ಅಂತ ಹೇಳಿದ್ರಂತೆ. ಆದ್ರೆ ಈಗ ಯತ್ನಾಳ್ ಪರ ಧ್ವನಿ ಎತ್ತಿರೋದು ನೋಡಿದ್ರೆ ವಿಜಯೇಂದ್ರ ಹೈಕಮಾಂಡ್ ಹೇಳಿದ ಹಾಗೆ ರಾಜಿ ಸಂಧಾನಕ್ಕೆ ಮುಂದಾಗಿದ್ದಾರಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಒಟ್ನಲ್ಲಿ ವಿಜಯೇಂದ್ರ ಯತ್ನಾಳ್ಗೆ ಬೆಂಬಲ ಸೂಚಿಸಿರೋದು ಪಕ್ಷದಲ್ಲಿ ಮಾತ್ರ ಅಲ್ಲ, ರಾಜ್ಯ ರಾಜಕಾರಣದಲ್ಲೂ ಸಂಚಲನಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಬಹಳಷ್ಟು ಸಲ ಯಡಿಯೂರಪ್ಪ ಹಾಗೂ ಯಡಿಯೂರಪ್ಪನವರ ಮಕ್ಕಳ ಬಗ್ಗೆ ವಿಜಯೇಂದ್ರ ಕಿಡಿಕಾರ್ತಾ ಇದ್ರು, ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ರು, ಬಹಿರಂಗ ವೇದಿಕೆಗಳಲ್ಲಿ ಸವಾಲ್ ಕೂಡ ಹಾಕ್ತಾ ಇದ್ರು. ಅದರಲ್ಲೂ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಯತ್ನಾಳ್ ಅವರು ಕಣ್ಣಿಟ್ಟಿದ್ರು. ಆದ್ರೆ BSY ಇಲ್ಲಿ ಮೇಲುಗೈ ಸಾಧಿಸಿದ್ರು, ಕುಟುಂಬ ರಾಜಕಾರಣದ ಆರೋಪ ಕೂಡ ಮಾಡಿದ್ರು. ಹಾಗೆ ವಿಜಯೇಂದ್ರ ತನ್ನದೇ ಒಂದು ಬಣವನ್ನ ಕಟ್ಕೊಂಡು ಹಿರಿಯರನ್ನ ಕಡೆಗಾಣಿಸ್ತಿದ್ದಾರೆ ಅನ್ನೋ ಆರೋಪ ಕೂಡ ಇತ್ತು. ಇದೆಲ್ಲದರ ಮಧ್ಯೆ ಯತ್ನಾಳ್ ಅವರು ವಿಜಯೇಂದ್ರ ಅವರ ವಿರುದ್ಧ ಬಹಿರಂಗವಾಗಿ ವೇದಿಕೆಗಳಲ್ಲಿ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಕಿಡಿಕಾರ್ತಾ ಇದ್ರು. ಇದನ್ನ ನೋಡಿದವರು BJP ಯವರಿಗೆ ಯತ್ನಾಳ್ ಬಾಯಿಗೆ ಬೀಗ ಹಾಕೋದಕ್ಕಾಗ್ತಾ ಇಲ್ವಾ, ಹೈಕಮಾಂಡ್ಗೆ ಕಂಪ್ಲೇಂಟ್ ಕೊಡೋದಿಲ್ವಾ, ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳೋದಿಲ್ವಾ ಅನ್ನೋ ಮಾತನ್ನ ಆಡ್ತಾ ಇದ್ರು. ಆದ್ರೆ ಈಗ ಇದಕ್ಕೊಂದ್ ರೀತಿ ಫೈನಲ್ ಪಿಕ್ಚರ್ ಸಿಕ್ಕಿರೋ ಹಾಗೆ ಕಾಣಿಸ್ತಾ ಇದೆ. ಹೈಕಮಾಂಡ್ಗೆ ದೂರು ಕೊಟ್ಟ ಮೇಲೆ ವಿಜಯೇಂದ್ರ ಅವರಿಗೂ ಕೂಡ ಅರಿವಾಗೋ ರೀತಿಯಲ್ಲಿ JP Nadda ಅವರು ಬುದ್ಧಿ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಇದು ಕೇವಲ ಹೈಕಮಾಂಡ್ ಹೇಳಿದೆ ಅನ್ನೋ ಮಾತ್ರಕ್ಕೆ ಈಗಿನ ಸಿಚುವೇಶನ್ನಲ್ಲಿ ಮಾತ್ರ ಹೀಗೆ ನಡ್ಕೊಳ್ತಾ ಇದ್ದಾರಾ ವಿಜಯೇಂದ್ರ, ಅಥವಾ ಇದೇ ರೀತಿ ಅವರಿಗೆ ಸಪೋರ್ಟಿವ್ ಆಗಿ ನಿಂತು ಪಕ್ಷದಲ್ಲಿ ಅಹಿತಕರ ಘಟನೆ ನಡೆಯದಂತೆ ನೋಡ್ಕೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಯತ್ನಾಳ್ ಅವರು ಇದಕ್ಕೆ ಇನ್ನೂ ರಿಯಾಕ್ಟ್ ಮಾಡಿಲ್ಲ. ಅಂದ್ರೆ ವಿಜಯೇಂದ್ರ ಅವರು ಏನು ಅವ್ರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅವರ ಪ್ರತಿಭಟನೆಗೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರಿಯಾಕ್ಟ್ ಮಾಡಿಲ್ಲ. ಸೊ ವಿಜಯೇಂದ್ರ ಈ ರೀತಿ ಬೆಂಬಲ ಕೊಡ್ತಾ ಇರೋದನ್ನ ಯತ್ನಾಳ್ ಅವರು ಅಕ್ಸೆಪ್ಟ್ ಮಾಡ್ಕೊಳ್ತಾರಾ ಅಥವಾ ಇದರಲ್ಲೂ ಏನಾದರೂ ಹುಳುಕು ಹುಡುಕಿ ಅವರ ಮೇಲೆ ಮತ್ತಷ್ಟು ಆರೋಪಗಳನ್ನ ಮಾಡಿ ಮುಜುಗರಕ್ಕೆ ಸಿಕ್ಕಾಕ್ಸೋ ಪ್ರಯತ್ನವನ್ನ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನೊಂದು ಕಡೆಯಲ್ಲಿ ಸರ್ಕಾರ ಬೀಳಿಸೋದಕ್ಕೆ BJP ಜೆಡಿಎಸ್ ಕಾರ್ಯತಂತ್ರವನ್ನ ರೂಪಿಸ್ತಾ ಇದೆ ಅನ್ನೋದು ಒಂದು ಭಾಗ. ಸಿಎಂ ಸಿದ್ದರಾಮಯ್ಯನವರ ಮೇಲೆ ಮೂಡ ಪ್ರಕರಣ ಇದೆ. ಈ ವಿಷಯದಲ್ಲಿ ಅವ್ರಿಗೇನಾದ್ರೂ ತಲೆದಂಡ ಆಗಬಹುದಾ? ಸಿಎಂ ಸ್ಥಾನದಿಂದ ಕೆಳಗಿಳಿಸೋ ಸಾಧ್ಯತೆ ಏನಾದರೂ ಇದೆಯಾ? ಅಥವಾ ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿ ಇದರಲ್ಲಿ ತನ್ನ ಬೇಳೆ ಬೇಯಿಸಿಕೊಳ್ಳೋ ಕೆಲಸವನ್ನು ಕೂಡ ಇಲ್ಲಿ BJP ಮಾಡ್ತಾ ಇದೆ. ಇಂತಹ ಹೊತ್ತಲ್ಲಿ BJP ಯ ಒಳಗಡೇನೆ ಈ ರೀತಿ ಬಣರಾಜಕೀಯ ನಡೆದ್ರೆ ಅದು ನಮಗೆ ಲಾಸ್ ಆಗುತ್ತೆ ಅನ್ನುವಂಥ ವಿಚಾರ BJP ನಾಯಕರಿಗೆ ಬಂದಿರಬಹುದು ಅಥವಾ ವರಿಷ್ಠರು ಈ ವಿಚಾರವನ್ನ ಮನವರಿಕೆ ಮಾಡಿಕೊಟ್ಟಿರಬಹುದು. ನಿಮ್ಮ ಜಗಳದಲ್ಲಿ ಮೂರನೇ ಅವರಿಗೆ ಲಾಭ ಆಗೋದು ಬೇಡ, ನೀವು ಒಗ್ಗಟ್ಟಾಗಿ ನಿಂತ್ಕೊಳ್ಬೇಕಾಗತ್ತೆ. ಒಗ್ಗಟ್ಟಾಗಿ ನಿಂತು ಹೋರಾಟವನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ರಾಜ್ಯದಲ್ಲಿ BJP ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ ಅನ್ನೋದನ್ನ ಮನದಟ್ಟು ಮಾಡಿದ ಹಾಗೆ ಕಾಣಿಸುತ್ತೆ. ಆ ಕಾರಣಕ್ಕಾಗಿ ವಿಜಯೇಂದ್ರ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನೇ ಆರೋಪಗಳನ್ನ ಮಾಡಿ ಏನೇ ಮುಜುಗರ ಉಂಟಾಗೋ ಪರಿಸ್ಥಿತಿಯನ್ನ ತಂದಿಟ್ರು ಕೂಡ ಅದ್ರ ಬಗ್ಗೆ ತಾಳ್ಮೆ ಕಳೆದುಕೊಳ್ಳದೆ ಎಲ್ಲವನ್ನ ಸರಿದೂಗಿಸಿಕೊಂಡು ಹೋಗೋ ನಿರ್ಧಾರಕ್ಕೆ ಬಂದಿರಬಹುದು. ಹಾಗಾಗಿನೇ ಅವರ ಪ್ರತಿಭಟನೆಗೆ ಈಗ ಸಾಥ್ ಕೊಡೋದಾಗಿ ಹೇಳಿದ್ದಾರೆ. ಆದರೆ ಇದು ಹೀಗೆ ಇರುತ್ತಾ? ಮುಂದಿನ ದಿನಗಳಲ್ಲಿ ಮತ್ತೇನಾದರೂ ಯತ್ನಾಳ್ ಅವರು ಇವರ ವಿರುದ್ಧ ಆರೋಪ ಮಾಡ್ತಾ ಅವರನ್ನ ಪ್ರವೋಕ್ ಮಾಡುವಂತಹ ಪರಿಸ್ಥಿತಿಗೆ ತಂದಿಟ್ರೆ ವಿಜಯೇಂದ್ರ ಈ ತಾಳ್ಮೆಯನ್ನ ಹೀಗೆ ಸಹಿಸಿಕೊಂಡಿರ್ತಾರಾ? ಕಾದು ನೋಡ್ಬೇಕಾಗತ್ತೆ.